ಇವತ್ತಿನ ದಿವಸ ತಾವು ಇಲ್ಲಿ ಬಂದಿದ್ದೀರಾ. ಪ್ರತಿಯೊಬ್ಬರದು ಇವತ್ತಿನ ದಿವಸ ರೈತರ ಪರಿಸ್ಥಿತಿ ಏನದ, ಇದು ಹೇಳುವಂಥದ್ದು ಪರಿಸ್ಥಿತಿ ಇಲ್ಲ. ರಾಜಕೀಯ ದೃಷ್ಟಿಯಿಂದ ಅಥವಾ ಸಾಮಾಜಿಕ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದಲೂ ನೋಡಿದ್ರು ಕೂಡ ನಮ್ಮ ಪರಿಸ್ಥಿತಿ ಇವತ್ತಿನ ದಿವಸ ನಾವೆಲ್ಲ ಕೂತದ ಮೇಲೆ ಗೊತ್ತಾಗ್ತದೆ. ನಾವು ಯಾವ ಪ್ರಕಾರ ಕೂತಿದ್ದೀವಿ, ನಾವು ದಿನಾಲು ಮನೆಯೊಳಗೆ ಏನು ಊಟ ಮಾಡ್ತೀವಿ, ನಾವು ದಿನಾಲು ಎಷ್ಟು ಕಷ್ಟ ತೆಗಿತು, ಅದರಿಂದ ನಮಗೆ ಏನು ಬರ್ತದ ಅಂತೇಳಿ. 40 ವರ್ಷ ಆಯಿತು ನಾನು ಈ ಸಂಘಟನೆ 1980ರಲ್ಲಿ ಈ ಕಬ್ಬು ಬೆಳೆಗಾರ ಸಂಘಟನೆಯ ಒಂದು ಹೋರಾಟದ ಸಲುವಾಗಿ ನಾವು ಮಾಡಿದ್ದೀವಿ. ಇವತ್ತ ಅಷ್ಟು ಆವತ್ತಿನೊಳಗೆ ಏನು ಒಂದು ಮನುಷ್ಯನೊಳಗೆ ಒಂದು ಇದಿತ್ತು. ಈಗ 82 ವಯಸ್ಸಿನೊಳಗೆ ಸ್ವಲ್ಪ ಅದರ ಶಕ್ತಿ ನಂದು ಸ್ವಲ್ಪ ಕಡಿಮೆ ಆಗ್ಯದ. ಜೈಲ್ಗೂ ಹೋಗೋದಾಯ್ತು, ಎಲ್ಲಾನು ಹೋದ್ವಿ, ಎಲ್ಲಾನು ಆಯ್ತು. ಈ ಮಾತನ್ನ ನಾ ಯಾಕೆ ತಮಗೆ ಹೇಳ್ತೇನೆಂದ್ರೆ, ನಾನು ಒಂದು ಮಾತನ್ನ ಜಿಲ್ಲಾ DC ಆಫೀಸ್ನೊಳಗೆ ಹೇಳಿದ್ದೆ ಒಂದು ಮೀಟಿಂಗ್ದೊಳಗೆ. ಎಲ್ಲಾದ್ರ ದೇಶದೊಳಗ ಯಾರಾದ್ರ ಶಾಸಕರಿರಲಿ, ಮಾಜಿ ಶಾಸಕರಿರಲಿ, ಯಾರಾದ್ರ ಒಬ್ಬ ರಾಜಕೀಯ ಇರಲಿ ಅಥವಾ ದೊಡ್ಡ ಒಬ್ಬ ಕಾರ್ಖಾನೆ ನಡೆಸುವಂಥವ್ರು ಇರಲಿ, ಅಥವಾ ಯಾರಾದ್ರ ಇವತ್ತಿನ ದಿವಸ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಎಲ್ಲಾದ್ರ ಇದ್ರೆ ಹೇಳ್ರಿ. ಆತ್ಮಹತ್ಯೆ ಏನು ಮಾಡ್ಕೋತಾರ ಅದ ಪ್ರತಿ ವರ್ಷ ನೀವು ನೋಡಿದ್ರಿ. ಇವತ್ತಿನ ದಿವಸ ಇಂಡಿಯಾ ಟುಡೇದೊಳಗೆ ಜರ್ಕರ್ತ ನೀವು ಓದಿದ್ದಾದ್ರೆ 2 ತಿಂಗಳ ಹಿಂದಿನ ಇದು, ನಮ್ಮ ದೇಶದಲ್ಲಿ 1000ಕ್ಕಿಂತಲೂ ಹೆಚ್ಚಿಗೆ ರೈತರು ಆತ್ಮಹತ್ಯೆ ಮಾಡ್ತಾರೆ. ಮತ್ತು ಇಂಥದಕ್ಕೆಲ್ಲ ನೀವೆಲ್ಲ ಹೋರಾಟ ಮಾಡ್ತೀರಿ ಅಂತ ತಿಳ್ಕೊಂಡು ನಾವು ಇವತ್ತಿನ ದಿವಸ 3000 ಇದ್ದದ್ದು ಇವತ್ತಿನ ದಿವಸ 3200, 3300 ತನಕ ನಾವು ಮುಟ್ಕತ್ತಿದ್ದೀವಿ. ಇದ್ರೊಳಗೆ ಏನದ ಅಂದ್ರೆ, ನಾವೆಲ್ಲ ಮಾಡುವ ಹೊತ್ತಿನೊಳಗೆ ಇದೊಂದು ಚಕ್ರ ಅದ. ಇದೊಂದು ಈ ಚಕ್ರದೊಳಗಿನ ಗಾಲಿ, ಎರಡೂ ಗಾಲಿ ವ್ಯವಸ್ಥಿತ ತಿರುಗಿದ್ರೆ ಇದು ಗಾಡಿ ಏನಾಗ್ತದೆ, ಮುಂದೆ ಹೋಗ್ತದೆ. ಒಂದು ಕಾರ್ಖಾನೆದ ಒಂದು ಚಕ್ರ ಇದ್ರೆ ಈ ಕಡೆ ರೈತರು ಕಬ್ಬು ಪೂರೈಸುವಂತ ರೈತರದ್ದು ಒಂದು ಚಕ್ರ ಅದ. ಇವು ಎರಡೂ ಚಕ್ರಗಳು ವ್ಯವಸ್ಥಿತ ತಿರ್ಕೋತ ಹೋದ್ರೆ ಮ್ಯಾಲೆ ಕೂತ್ ಏನ್ ಗಾಡಿ ಹೊಡ್ಯಾವ ಇರ್ತಾನ, ಅವ ಇದ್ದದ್ದು ಯಾವ ಗುರಿ ಮುಟ್ಟಬೇಕಾಗ್ತದ ಆ ಗುರಿ ಮುಟ್ಟ. ಆದ್ರೆ ಒಮ್ಮೊಮ್ಮೆ ಏನಾಗ್ತದ ಅಂದ್ರೆ, ಒಂದೊಂದು ಚಕ್ರ ಒಮ್ಮೊಮ್ಮೆ ಅಷ್ಟು ಎಷ್ಟು ಯಾವ ನಿಟ್ಟಿನಲ್ಲಿ ತಿರುಗಬೇಕು ಆವಾಗ ತಿರುಗುದಿಲ್ಲ. ಆವತ್ತಿನೊಳಗೆ ಏನ್ ಮಾಡ್ತಾನಂದ್ರೆ ರೈತ ತೆಳಗಿಳಿದ ಆ ಗಾಲಿಗೆ ಸ್ವಲ್ಪ ಇದು ಮಾಡ್ತಾನ, ಎಣ್ಣೆ ಹಾಕ್ತಾನ. ಎಣ್ಣೆ ಹಾಕಿ ಅದು ಫ್ರೀ ವ್ಯವಸ್ಥಿತವಾಗಿ ತಿರುವಂಗ ಮಾಡ್ತಾನಂದ್ರೆ ಮತ್ತೆ ಗಾಡಿ ಇದ್ದದ್ದು ಮುಂದೆ ಹೋಗ್ತದೆ.
ನಾವೆಲ್ಲ ಕೂಡಿ ಅದ ಮಾಡ್ಕತಿದ್ವಿ. ಎಲ್ಲೆಲ್ಲಿ ಎಲ್ಲೆಲ್ಲಿ ನಮಗೆ ತೊಂದರೆ ಆಯಿತು ಅಲ್ಲೇ ಅಲ್ಲೆಲ್ಲೇ ಇವತ್ತಿನ ದಿವಸ ಎಲ್ಲ ನೀವು ರೈತ ಬಾಂಧವರು ಕೂಡ್ಕೊಂಡು ಪಕ್ಷಾತೀತವಾಗಿ ಇದ್ರೊಳಗ ಪಕ್ಷ ಯಾವುದೇ ತರದಿಂದ ಜರ್ಕರ್ತ ಬಂದದ್ದಾದರೆ, ರಾಜಕೀಯ ಬಂದದ್ದಾದ್ರೆ, ನನ್ನ ಅನುಭವದ ಪ್ರಕಾರ ನಿಮ್ಗೆ ಹೇಳ್ತೇನಲ್ಲ, ಯಾವತ್ತಿನೊಳಗೆ ಇದ್ರೊಳಗೆ ರಾಜಕೀಯ ಬರ್ತದೆ ಆವತ್ತಿನೊಳಗೆ ನಮ್ಮಲ್ಲಿ ಇಬ್ಬಾಗ ಆಗ್ತದೆ. ನನಗನಿಸಿತ್ತು, ನನಗೆಲ್ಲ ನೀವು ರೈತರು ಕೂಡಿ ನನ್ನನ್ನು ಶಾಸಕ ಮಾಡಿದಿರಿ. ನಂದೇ ನಂಗೆ ದೊಡ್ಡದು ಇದಿಲ್ಲಾಗಿತ್ತು. ಸ್ವಲ್ಪ ಒಂದು 2 ಮಿನಿಟ್ ನಾನು ತಮಗೆ ಹೇಳುವಂಥದ್ದು ವಿಷಯ ಯಾಕೆ ಹೇಳ್ತಂದ್ರೆ, ನೀವೆಲ್ಲರೂ ಹೊಸಬರಿದ್ದೀರಿ. ನನಗೆ ರೈತರ ಆಶೀರ್ವಾದದಿಂದ ನಾನು ಶಾಸಕ ಆದೆ. ಶಾಸಕ ಆದ್ಮೇಲೆ ನನಗೆ ಹಿಂಗೆ ಅನಿಸ್ತಿಲ್ಲ, ಮೊದಲೇನು ಮಂದಿ ಸಾವಿರಗಟ್ಟಲೆ ನನಗೆ ಮಂದಿ ಕೂಡ್ದಿತ್ತು, ಇನ್ನು ನಾನು ಶಾಸಕ ಆದ್ನೆ ಇನ್ನು 4-4, 5-5 ಸಾವಿರ ಮಂದಿ ನನಗೆ ಕೂಡ್ಬೋದು ಅಂತ ನನಗೊಂದು ಭ್ರಮ ಇತ್ತು. ಆದ್ರೆ ಯಾವತ್ತಿನೊಳಗೆ ನಾನು ಶಾಸಕ ಆದೆ, ಒಂದು ಪಕ್ಷದ ಒಂದು ಸಿಕ್ಕ ನನ್ನ ಮೇಲೆ ಬಿತ್ತು, ಆವತ್ತಿನೊಳಗೆ ಮಂದಿ ಸ್ವಲ್ಪ ಸ್ವಲ್ಪ ದೂರ ಆಗ್ತಾಯಿತ್ತು. ಆವಾಗ ನನಗೆ ಗೊತ್ತಾಯ್ತಲ್ಲ, ನಾನು ಶಾಸಕ ಆಗೋದಕ್ಕಿಂತಲೂ ಮೊದಲು ಎಷ್ಟು ಒಂದು ಶಕ್ತಿ ಇತ್ತು, ಅಷ್ಟು ಶಕ್ತಿ ನಾನು ಶಾಸಕ ಆದಮೇಲೆ ಉಳಿಲಿಲ್ಲ. ನೀವೆಲ್ಲರೂ ಜಾತ್ಯತೀತ ಮತ್ತು ಯಾವುದೇ ರಾಜಕೀಯ ಅದರೊಳಗೆ ತರದ ನೀವೆಲ್ಲ ಹೋರಾಟ ಮಾಡ್ತಿದ್ದೀರಿ. ನಾವು ಯಾವಾಗಲೂ ನಿಮ್ಮ ಕೂಡ ಇದ್ದೀವಿ, ನಿಮ್ಮ ಸಂಗಡ ಇರ್ತೀವಿ. ವಿಶೇಷವಾಗಿ ತಾವಿಲ್ಲಿ ಬಂದಿದ್ದೀರಿ, ನನ್ನ ಕರೆದ್ರಿ, ನನಗೆ ಇವತ್ತಿನ ದಿವಸ ನಿಮ್ಮಲ್ಲೆಲ್ಲ ಭಾಗಿಯಾಗಲಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತದೆ. ಈಗ ಅವರಿಗೆ ನಾಳೆ ನಾವು ಭೇಟಿ ಆಗಲಿಕ್ಕೆ ಅವರಿಗೆ ಇವತ್ತು MD ಅವರಿಗೆ ಫೋನ್ ಮಾಡಿದ್ದೀವಿ, ನಾಳೆ ನಾವು ಭೇಟಿ ಆಗ್ಲಿಕ್ಕೆ 11 ಗಂಟೆಗೆ ಬರ್ತೀವಿ ಅಂತ ಹೇಳಿ, ನಮ್ಮ ಕಮಿಟಿ ಮೆಂಬರ್ದೆಲ್ಲ ಕೂಡಿ ಬರ್ತೀವಿ ಅಂತ ಹೇಳಿ ಹೇಳಿದ್ದೀವಿ. 11 ಗಂಟೆಗೆ ನಮ್ದು ಇದೇ ಪ್ರಶ್ನೆ ಇತ್ತಲ್ಲ, ಸರ್ಕಾರದವರು ಏನು 3300 ರೂಪಾಯಿ ಇದು ಮಾಡಿದ್ದಾರೆ, ಅದನ್ನಿದ್ದದ್ದ ಮೊದಲೇ ಸರಿ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಅದಲ್ಲದ ತಾವು ಇದ್ದದ್ದ ಯಾವುದೇ ತರದಿಂದ ಅದನ್ನು ಹೊರಗೆ ನೋಟಿಸ್ ಬೋರ್ಡ್ ಮೇಲೆ ದರದ ಇದ್ದದ್ದು ಹೇಳದ ಇದ್ದದ್ದ ನೀವು ಹಚ್ಚದ ಇದ್ದದ ಯಾವುದೇ ತರದಿಂದ ಕಾರ್ಖಾನೆಯನ್ನ ಪ್ರಾರಂಭಿಸಬೇಡ್ರಿ ಅಂತ ಹೇಳಿ ಹೇಳಿತ್ತು. ಆ ಪ್ರಕಾರ ಅವರು ಸರ್ಕಾರದ ಏನೋ ಒಂದು ಆದೇಶದ, ಅದು ಆದೇಶದ ಪ್ರಕಾರ ಇದ್ದದ್ದು ಅದನ್ನ ಕಾರ್ಖಾನೆ ಬೋರ್ಡ್ ಮೇಲೆ ಇದ್ದದ್ದು ಅದನ್ನ ಹಚ್ಚಿದ್ದಾರೆ. ಇದ್ರೊಳಗೆ ಏನಾಗಿದೆ ಅಂದ್ರೆ, ಸ್ವಲ್ಪ ಮಟ್ಟಿಗೆ ಏನು ಗದ್ದಲಾಗಿದೆ ಅಂದ್ರೆ, ಇದು ದರದ ಹೋರಾಟದೊಳಗೆ ನಡುಕ ಏನಾಯ್ತಂದ್ರೆ ಇದು ರಿಕವರಿದೊಂದು ಒಂದು ಗದ್ದಲಾಗ್ಬಿಟ್ಟದ. ಅದ್ರೊಳಗೆ ರಿಕವರಿ ಇದ್ರ ಮೇಲೆ ಅಂತ ಹೇಳಿ ಒಂದು ಹಾಕುದ್ರಿಂದ ಗವರ್ಮೆಂಟ್ ಆರ್ಡರ್ ಏನದ, ಅದು ಆರ್ಡರ್ದೊಳಗೆ ಸ್ವಲ್ಪ ರಿಕವರಿ ಹೆಚ್ಚಿಗಿದ್ದವ್ರಿಗೊಂದು ಬೇರೆ, ರಿಕವರಿ ಸ್ವಲ್ಪ ಕಡಿಮೆ ಇದ್ದವ್ರಿಗೊಂದು ಬೇರೆ. ಆದ್ರೆ ನಮ್ದು ಬೇಡಿಕೆ ಹಾಗಿರ್ಲಿಲ್ಲ. ಇಡೀ ಕರ್ನಾಟಕ ರಾಜ್ಯದೊಳಗಿನ ಎಲ್ಲಾ ರೈತರಿಗೆ ಒಂದೇ ದರ ಸಿಗುವಂತದ್ದು ನಮ್ದು ಬೇಡಿಕೆ ಇದ್ದ ಹೊತ್ತಿನೊಳಗ ನಾವು 3300ಕ್ಕಿದ್ದದ್ದ ಆ ಹೊತ್ತಿನೊಳಗೆ ಸರ್ಕಾರದವ್ರು ಏನೋ ಒಂದು ಇದು ಮಾಡಿದ್ರು, ಆ ಆದೇಶಕ್ಕೆ ನಾವು ಇದ್ದದ್ದು ಮನ್ನಣೆ ಕೊಟ್ಟಿದ್ದೀವಿ. ಆದ್ರೆ ಆ ಆದೇಶದ ಹೊರಗೆ ಬೀಳುವ ಹೊತ್ತಿನೊಳಗ ನಮ್ಮ ಸಕ್ಕರೆ ಮಂತ್ರಿಗಳು ನಾವು ಕೂಡ್ಕೊಂಡು ಶಾಸಕರಿದ್ದೀವಿ.
ಆದೇಶದೊಳಗೆ ಏನಾಯ್ತಂದ್ರೆ, ರಿಕವರಿ ಮೇಲೆ ಮೊದಲು ಇಷ್ಟು ಕೊಡಬೇಕು, ಆಮೇಲೆ ಸರ್ಕಾರದವ್ರು ಇಷ್ಟು ಕೊಡಬೇಕು, ಫ್ಯಾಕ್ಟರಿ ಇಷ್ಟು ಕೊಡಬೇಕು ಅಂತ ಹೇಳಿ ಆ ಇದಕ್ಕೆ ಬಂತು. ಅದಕ್ಕೆ ತಾವೆಲ್ಲ ಅದು ಸ್ವಲ್ಪ ಮಟ್ಟಿಗೆ ಅದರೊಳಗಿನ ಒಂದು ಸಮಸ್ಯೆ ಅದ. ಆ ಸಮಸ್ಯೆಯನ್ನು ಕಾರ್ಖಾನೆದವರು ಯಾವ ಪ್ರಕಾರ ಇದ್ದದ್ದು ಬಿಡಿಸೋದು, ಅದು ಜಿಲ್ಲಾಧಿಕಾರಿಗಳ ಸಂಗಡ ಅಥವಾ ಸರ್ಕಾರದವ್ರ ಸಂಗಡ ಚರ್ಚೆ ಮಾಡಿ ಆ ಸಮಸ್ಯೆಯನ್ನು ಬಿಡಿಸಿ ರೈತರಿಗೆ ಏನು ಒಂದು ಬೇಡಿಕೆ ಅದ, ಆ ಬೇಡಿಕೆಯನ್ನು ತಾವು ಕೊಡ್ತೀರಿ ಅನ್ನುವಂಥದ್ದು ನನಗೆ ಆತ್ಮವಿಶ್ವಾಸ ಅದ.